ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಟ್ವೆಂಟಿ ಸಿಕ್ಸ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪರವಾಗಿಲ್ಲ ಬಿಡು, ಹೇಗೋ ಸರ್ ಅವರ ಮಗಳಿಗೆ ಆಕ್ಸಿಡೆಂಟ್ ಆಗಿದೆಯಂತೆ, ನೋಡೋಣ ಬಾ. ಅವರನ್ನು ಮತ್ತೊಮ್ಮೆ ಯಾವಾಗಲಾದರೂ ಭೇಟಿಯಾಗೋಣ. ಕನಕನ ಮಾತಿಗೆ ಮುಖ ಇಳಿಬಿಟ್ಟೇ ಅಣ್ಣನಿಂದೆ ನಡೆದಳು ಧರಣಿ. ಅಣ್ಣ, ಊರಿಗೆ ಮತ್ತೆ ಶ್ರೀಯವರು ಬಂದಿದ್ರಾ? ನಿಧಾನವಾಗಿ ಪ್ರಶ್ನಿಸಿದಳು ಸಿದ್ಧಾರ್ಥರವರಿಗೆ ಕೇಳಿಸದಂತೆ. ಇಲ್ಲವೆಂದು ತಲೆಯಾಡಿಸಿ ಮುಂದೆ ನಡೆದ. ಮಗಳನ್ನು ನೋಡಿದರೂ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು. ಇದೆಲ್ಲ ಹೇಗಾಯಿತು ಮಗಳೇ? ಹುಷಾರಾಗಿ ಗಾಡಿ ಓಡಿಸೋದಲ್ವೇ? ಬೇಸರ ವ್ಯಕ್ತಪಡಿಸಿದರು ಸಿದ್ಧಾರ್ಥ್. ಡ್ಯಾಡ್, ಸಿಂಪಲ್ ಆಕ್ಸಿಡೆಂಟ್ ಅಷ್ಟೇ. ನಾನು ಆರಾಮಾಗಿ ಗಾಡಿ ಓಡಿಸಿದೆ. ಆದರೆ ಎದುರು ಬಂದವನು ನನಗೆ ಆಕ್ಸಿಡೆಂಟ್ ಮಾಡಿದ್ದು. ಸ್ವಲ್ಪ ಕೈ ನೋವಿದೆ, ಪರವಾಗಿಲ್ಲ. ಕನಕನ ಕಡೆ ತಿರುಗಿದ. ಹಲೋ ಮಿಸ್ಟರ್ ಕನಕ, ನೀವು ಬಂದು ಬಿಟ್ರಾ ನನ್ನ ನೋಡೋಕೆ? Thanks for coming. ಅವಳೆಂದರೆ, ಜಾಸ್ತಿ ನೋವಿದೆಯಾ ಇಶಿಕಾ ಅವರೇ ಎಂದ ಕನಕ. ನೋವಿದೆ, ಬಟ್ ಜಾಸ್ತಿ ಏನಿಲ್ಲ, ಸ್ವಲ್ಪ ಅಷ್ಟೇ. ನಾನೊಬ್ಬರನ್ನು ಮುಖ್ಯವಾಗಿ ಮೀಟ್ ಮಾಡೋಣ ಅಂತ ಹೋಗ್ತಿದ್ದೆ, ಅಷ್ಟರಲ್ಲಿ ಹೀಗೆ ಆಗೋಯ್ತು. ಏನು ಮಾಡೋದು? ಮುಖ ಒಂದು ತರಹ ಮಾಡಿಕೊಂಡ್ಳು. ಅದಕ್ಕೇನಂತೆ, ಮೊದಲು ಹುಷಾರಾಗಿ, ಯಾವಾಗ ಬೇಕಾದರೂ ಮೀಟ್ ಮಾಡುವಿರಂತೆ. ಇವಾಗಲೂ ಅವರಿಗೆ ಕಾಲ್ ಮಾಡಿ, ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಅಂದರೆ ಬೇಕಾದರೆ ಅವರೇ ಬಂದು ಮೀಟ್ ಮಾಡ್ತಾರೆ. ಅವರೇ ಬಂದು ಮೀಟ್ ಮಾಡೋ ಆಗಿದ್ದಿದ್ರೆ ನಾನ್ಯಾಕೆ ಹೋಗ್ತಿದ್ದೆ? ಮೂತಿ ತಿರುವಿದಳು ಒಂದು ತರಹ. ಹೌದು, ಇವ್ರ್ಯಾರು? ನಿಮ್ಮ ಗರ್ಲ್ ಫ್ರೆಂಡ್ ಹಾ? ಬಾಯಿ ತೆರೆದೇ ಇದ್ದಳು. ಅವಳ ಮಾತು ಕೇಳಿ ಅವಕ್ಕಾದ ಧರಣಿ, ಇವನ್ ನಮ್ಮ ಅಣ್ಣ ಅವಳೇ ಹೇಳಿದ್ಲು. ಹೋ ಸಾರಿ, ನಂಗೆ ಗೊತ್ತಾಗ್ಲಿಲ್ಲ. ಹಂಗಿದ್ರೆ ಯಾಕೆ ಕೇಳಬೇಕು? ಕೊಣಗಿದಳು ಧರಣಿ. ಸುಮ್ಮನಿರೆಂದು ಅವಳ ಕೈ ಅದುಮಿದ ಕನಕ. ಹೊರಡೋಣ್ವಾ ಪಪ್ಪ, ನಂಗಂತೂ ಈ ಹಾಸ್ಪಿಟಲ್ಗಳಲ್ಲಿ ಅದು ಹೇಗಾದರೂ ಇರ್ತಾರೋ, ಒಂದು ಅರ್ಧ ಗಂಟೆಗೆ ಸಾಕು ಸಾಕಾಗಿ ಹೋಗಿದೆ. ಚೀಚಿ, ಅದೇನು ಸ್ಮೆಲ್ಲೋ. ಕೋಪ ಬಂದಿತು ಧರಣಿಗೆ. ಅಣ್ಣ, ಆಚೆ ಹೋಗೋಣ ಬಾ. ಸಿದ್ಧಾರ್ಥರವರಿಗೆ ಮಗಳ ಮೇಲೆ ಅಸಮಾಧಾನವಿತ್ತಾದರೂ ತೋರ್ಪಡಿಸಿಕೊಳ್ಳಿಲ್ಲ. ಹಾಸ್ಪಿಟಲ್ ಬಿಲ್ ಕಟ್ಟಿ ಬರ್ತೀನಿ, ನೀನು ಹೋಗಿ ಕಾರ್ನಲ್ಲಿ ಕೂತ್ಕೋ ಹೇಳಿ ನಡೆದ್ರು. ಓಕೆ ಪಾ ಹೇಳಿ ಅಲ್ಲಿಂದ ನಡೆದಳು. ಅವಳ ಕಣ್ಣಿಗೆ ಅಣ್ಣ ತಂಗಿ ಜೋರು ಜೋರು ಮಾತನಾಡುತ್ತಾ ಜಗಳವಾಡುವುದು ಕಾಣಿಸಿತು. ಅವರ ಬಳಿ ಬಂದವಳು, ಹೆಲೋ ಮಿಸ್ಟರ್ ಕನಕ, ಏನು ತಂಗಿಯೊಂದಿಗೆ ಜಗಳ ಶುರು ಮಾಡಿದ್ದೀರಿ? ನಮ್ಮಪ್ಪ ನಿಮ್ಮನ್ನು ತುಂಬ ಜೆಂಟಲ್ ಮ್ಯಾನ್ ಎನ್ನುವಂತೆ ಹಾಡಿ ಹೊಗಳ್ತಿದ್ರು ವ್ಯಂಗ್ಯವಾಡಿದಳು. ನಮ್ಮಣ್ಣ ಜೆಂಟಲ್ ಮ್ಯಾನ್, ಹಾಗಂತ ನಿಮ್ಮಿಂದ ಸರ್ಟಿಫಿಕೇಟ್ ಪಡಿಬೇಕಾಗಿಲ್ಲ. ನಾನು ನಮ್ಮಣ್ಣ ಜಗಳವಾಡಿದ್ರೆ ನಿಮಗೇನು ಪ್ರಾಬ್ಲಮ್ಮು? ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ. ಕೋಪ ಎದ್ದು ಕಾಣ್ತಿತ್ತು ಅವಳ ಮುಖದಲ್ಲಿ. ಕೂಲ್, ನಿಮ್ಮ ಹೆಸರೇ ನನಗೆ ತಿಳಿಲಿಲ್ಲ. ಕನಕಾರವರೇ, ನಿಮ್ಮ ತಂಗಿಯ ಹೆಸರೇನು?
ಧರಣಿ ಎಂದನಷ್ಟೇ ಅವ. ಓ, ಧರಣಿ ಅಂದರೆ ಭೂಮಿ ಅಲ್ವಾ? Nice name. ಹಾಗಾದರೆ ಶಾಂತಿಯಿಂದ ಇರ್ಬೇಕು ನೀವು, ನೋಡಿದರೆ ಬೆಂಕಿಯಂತೆ ಸುಡ್ತೀರಿ. ಇಶಿಕಾ ಮಾತು ಮುಗಿಯುವ ಮೊದಲೇ ಧರಣಿ ಗೆಳತಿ ಬಂದವಳು, ಧರಣಿ, ಭಾನು ಸರ್ ಅಂತ ನಿನ್ನನ್ನು ಕರೀತಾ ಇದ್ದಾರೆ, ಅರ್ಜೆಂಟ್ ಬರಬೇಕಂತೆ. ಅಣ್ಣ, ನಾನು ಸಂಜೆ ಸಿಗ್ತೀನಿ, ಬಾಯ್ ಕಣೋ ಹೇಳಿ ಅಲ್ಲಿಂದ ಗೆಳತಿಯೊಂದಿಗೆ ಹೆಜ್ಜೆ ಹಾಕಿದ್ಲು. ಕನಕ, ಧರಣಿ ಮತ್ತೆ ಭಾನು. ಏನೋ ಹೆಸರು ಸಿಂಕ್ ಆಗ್ತಿದೆ ಅಲ್ವಾ ಕನಕ? ಕಣ್ಣು ಕಿರಿದಾಗಿಸಿದ್ಲು ಇಶಿಕಾ. ನೀವು ತುಂಬ ಮಾತಾಡ್ತೀರಿ ಮಿಸ್ ಹೇಳಿ ಮುಂದೆ ನಡೆದ ಕನಕ. ನೀವು ಮಾತಾಡೋಲ್ವಲ್ಲ ಹಾಗಾಗಿ. ಅವಳ ಮಾತಿಗೆ ಅಲ್ಲೇ ನಿಂತವನು, ನಾನು ಮಾತಾಡಿದ್ರು ಬಿಟ್ಟರು ಅದು ನಿಮ್ಗೆ ಬೇಕಿಲ್ಲ, ಆದರೆ ನೀವು ಇಷ್ಟೊಂದು ಮಾತನಾಡಿ ಸುಮ್ಮನೆ ಎದುರಿನವರ ಭಾವನೆಗಳಿಗೆ ಮತ್ತೆ ಸ್ವತಃ ನಿಮ್ಮ ತಂದೆಗೆ ನೋವು ಮಾಡ್ತೀರಿ. ಮಾತು ತೂಕದಲ್ಲಿದ್ದರೆ ಒಳಿತಲ್ಲವೇ? ಮಾತು ಕಡಿಮೆಯಾದಷ್ಟು ನಮ್ಮ ಬೆಲೆ ಹೆಚ್ಚಾಗುತ್ತದಂತೆ ಹೇಳಿ ಮುಂದೆ ನಡೆದ. ಅವನ ಮಾತುಗಳು ಅದೆಷ್ಟರ ಮಟ್ಟಿಗೆ ಅರ್ಥವಾಯಿತೋ ಅಲ್ಲಿಯೇ ನಿಂತಿದ್ಲು ಇಶಿಕಾ. ತೇಜ ಕಡಲು ಮನೆಯಲ್ಲಿ ಇದ್ದನಾದರೂ ಅವಳ ಹೃದಯ ಕಾವಲು ಕಾಯುವ ಕೆಲಸಕ್ಕೆ ನಿಂತಿದ್ದ. ಬಂದ ಫೋನ್ ಕಾಲ್ ರಿಸೀವ್ ಮಾಡಿದ್ಲು. ಹಲೋ ಹಲೋ, ನಾನು ಅಗ್ನಿ. ಮತ್ತೆ ಮಾತನಾಡಲಿಲ್ಲ ಆಕೆ. ಕೆಲವು ಸಮಯದ ನಂತರ, ನನ್ನ ನಂಬರ್ಗೆ ಕರೆ ಯಾಕೆ ಮಾಡಿದ್ದು? ನೇರವಾಗಿ ಕೇಳಿದ್ಲು. ನೋಡ್ ಕಡಲು, ನೀನು ವೃಥಾ ನನ್ನ ಬಗ್ಗೆ ತಿಳಿದುಕೊಳ್ಳುವ ಭರದಲ್ಲಿ ನಾನು ಮಾಡುವ ಕೆಲಸಗಳಿಗೆ ಅಡ್ಡ ತರಬೇಡ. ಆ ನಿನ್ನ ಚೇಲ ತೇಜನನ್ನ ಬಿಟ್ಟು ಅವನಿನ್ನೂ ಬಚ್ಚ, ಅವನೇ ನನ್ನ ಬಗ್ಗೆ ತಿಳಿದು ಪ್ರೊಟೆಕ್ಷನ್ ನೀಡೋದು. ಸಾಕು ಅಗ್ನಿಯವರೇ, ಮೊದಲು ರೆಸ್ಪೆಕ್ಟ್ ಕೊಡೋದನ್ನು ಕಲೀರಿ. ಅವರಿಲ್ಲ ಅಂದರೆ ನಿಮಗೆ ಪ್ರಚಾರ ಮಾಡೋಕ್ಕಾಗೋಲ್ಲ. ನೆಮ್ಮದಿಯಾಗಿ ಗಲ್ಲಿ ಗಲ್ಲಿ ತಿರುಗಿ ವೋಟ್ ಕೇಳೋಕ್ಕೂ ಪ್ರೊಟೆಕ್ಷನ್ ಬೇಕೆಂದು ಅವರನ್ನೇ ಕರೆಸೋದು. ಅದನ್ನು ತಲೆಯಲ್ಲಿಟ್ಕೊಂಡು ಮಾತನಾಡೋದನ್ನು ಕಲೀರಿ. ಅರ್ರೆ, ಅವನ ಬಗ್ಗೆ ಮಾತನಾಡಿದ್ರೆ ನಿಮಗೆ ಯಾಕೆ ಇಷ್ಟೊಂದು ನೋವು ಮೇಡಮ್? ವ್ಯಂಗ್ಯವಾಡಿದ ಅಗ್ನಿ. ಶಟಪ್ ಅಗ್ನಿ, ನೀನಿಂತಹ ಮಾತುಗಳು ನನ್ನ ಬಳಿ ಮಾತನಾಡೋ ಅವಶ್ಯಕತೆಯೇ ಇಲ್ಲ. ಇದಕ್ಕೆ ನೀವು ಕಾಲ್ ಮಾಡಿದರೆ ಕಾಲ್ ಮಾಡಿದ್ದೇ ಆದರೆ ಸಾರಿ, ನನಗೆ ಅಷ್ಟೊಂದು ಪುರ್ಸೊತ್ತೂ ಇಲ್ಲ. ನಿಮಗೆ ಮಾಡಲು ಕೆಲಸವಿಲ್ಲ ಅಂದರೆ ಹೋಗಿ ನಿಮಗೆ ಮತ ನೀಡಿ ಗೆಲ್ಲಿಸಿದ ಜನಗಳು ಎದುರಿಸುತ್ತಿರುವ ಕಷ್ಟನಾದರೂ ಏನೆಂದು ಕೇಳಿ ಬಗೆಹರಿಸಿ. ಅದನ್ನು ಬಿಟ್ಟು ಕೆಲಸ ಮಾಡೋರ್ಗೂ ತೊಂದರೆ ನೀಡಬೇಡಿ. ಕರೆ ತುಂಡರಿಸಿದ್ಲು. ಯಾಕೆ ಮೇಡಮ್, ಏನಾದರೂ ಪ್ರಾಬ್ಲಮ್ಮಾ? ಕೇಳಿದ್ದ ತೇಜ. ಹಾಗೇನಿಲ್ಲ ತೇಜ, ನಮ್ಮ ಶಾಸಕರಿಗೆ ಕೆಲಸವಿಲ್ಲ. ಇತ್ತೀಚೆಗೆ ರೌಡಿಸಂ ಬೇರೆ ಕಡಿಮೆ ಮಾಡಿದ್ದಾರಲ್ಲ, ಅದಕ್ಕೆ ನಾಲಿಗೆಗೆ ಕೆಲಸ ನೀಡಿದ್ದಾರೆ. ಅವರ ಬಗ್ಗೆ ಮಾತನಾಡಿದಷ್ಟು ನಮ್ಮ ನೆಮ್ಮದಿ ಹಾಳು. ಎದ್ದು ಕೆಲವೊಂದು ಬುಕ್ ತೆರೆದು ಏನೋ ನೋಡುತ್ತಾ ಕುಳಿತಳು ಕಡಲು. ತೇಜ ಸುಮ್ಮನೆ ನಗುವುದು, ಅವಳನ್ನೇ ನೋಡುವುದನ್ನು ಬುಕ್ ಓದುತ್ತಾ ಅತ್ತ ಇತ್ತ ನೋಡುತ್ತಿದ್ದ ವರ್ಧಿನಿಗೆ ತಿಳಿಯುತ್ತಿತ್ತು. ಆದರೆ ಭೂರಮಿ ಮಾತ್ರ ತಲೆಯೇ ಎತ್ತುತ್ತಿಲ್ಲ. ಕಡಲು ತನ್ನ ಪಾಡಿಗೆ ತನ್ನ ಕೆಲಸಗಳ ಬಗ್ಗೆ ಗಮನ ಹರಿಸಿದ್ಲು. ಮೆಸೇಜ್ ಟೋನ್ಗೆ ಮೊಬೈಲ್ ನೋಡಿದವಳಿಗೆ ಮತ್ತೊಂದು ಶಾಕಿಂಗ್ ಮೆಸೇಜ್ ಕಾದಿದ್ದುವು.
ತೇಜ, ಇಲ್ನೋಡಿ, ಇನ್ಮೇಲೆ ಪ್ರತಿ ಭಾನುವಾರ ಜನರಿಗಾಗಿ ಮೀಟಿಂಗ್ ಅರೇಂಜ್ ಮಾಡಿದ್ದಾರಂತೆ ಶಾಸಕರು. ವಾರೆವ್ವಾ, ಇವರು ಅಗ್ನಿನಾ ಅಥವಾ ಇವರ ರೂಪದಲ್ಲಿ ಬೇರೆ ಯಾರಾದರೂ ಬಂದು ಈ ಕೆಲಸ ಮಾಡ್ತಿದ್ದಾರಾ? ಆಶ್ಚರ್ಯವಿತ್ತು ಅವಳ ಮುಖದಲ್ಲಿ. ಕಂಡ ಮೆಸೇಜ್ ಇನ್ನೂ ಡೈಜೆಸ್ಟೇ ಆಗಿರಲಿಲ್ಲ ಅವಳಿಗೆ. ಭೂತದ ಕೈಲಿ ಭಗವದ್ಗೀತೆ ಅಂದರೆ ಇದೇ ಅನ್ಸತ್ತೆ. ತೇಜನ ಮಾತು ಅಕ್ಷರಶಃ ನಿಜವೇ ಅಲ್ವೇ? ಚಿಂತೆಗೆ ದೂಡುವ ವಿಷಯವೇ ಅಲ್ವೇ ಇವೆಲ್ಲ? ಮೇಡಮ್, ಅವ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಕೆಲಸ ನೀವು ಮಾಡಿ. ಮತ್ತೆ ಅವರು ನಿಮಗೆ ಮತ್ತೂ ಜನರಿಗೆ ಏನಾದರೂ ತೊಂದರೆ ನೀಡಿದರೆ ಆಗ ನೋಡೋಣ. ಅಷ್ಟರಲ್ಲಿ ತೇಜ ಮೊಬೈಲ್ ರಿಂಗಣಿಸಿತ್ತು. ತೆರೆದು ನೋಡಿದ್ರೆ ಅವನ ತಾಯಿ. ಹೇಳಮ್ಮ. ಎಲ್ಲಿದೆಯಾ ತೇಜ? ನಾನು ನಿಮ್ಮ ಸಿಟಿಯಲ್ಲೇ ಇದ್ದೀವಿ. ಮದುವೆ ಮುಗಿಸ್ಕೊಂಡು ಹೀಗೆ ಡೈರೆಕ್ಟ್ ನಿನ್ನ ನೋಡಿ ಹೋಗೋಣ ಅಂತ ಬಂದ್ವಿ. ನೀನು ಬೇರೆ ನನ್ನ ನೋಡೋಕೆ ಬಂದಿದ್ದೆ ಅಂದಲ್ಲ, ಅದಕ್ಕೆ. ಎಷ್ಟೊತ್ತಾಗತ್ತೆ? ಇನ್ನು ಐದು ನಿಮಿಷದಲ್ಲಿ ನಾವು ಮನೆ ಬಳಿ ಇರ್ತೀವಿ. ಅಯ್ಯೋ ಅಮ್ಮ, ನಾನು ಡ್ಯೂಟಿಲಿದ್ದೀನಿ, ಬರುವಾಗ ಫೋನ್ ಮಾಡೋದಲ್ವಾ? ಸಂಕಟದಲ್ಲಿ ಸಿಲುಕಿದ ತೇಜ ಮನೆಗೆ ಹೋಗಬೇಕೆಂದು. ಅವನ ಇಳಿಬಿದ್ದ ಮುಖ ಕಂಡವಳು, ಏನಾದರೂ ಪ್ರಾಬ್ಲಮಾ ತೇಜ? ಕಡಲು ಮಾತಿಗೆ, ನಮ್ಮಮ್ಮ ಅಪ್ಪ ಬಂದಿದ್ದಾರೆ, ಹೋಗ್ಬೇಕು ಮೇಡಮ್. ಅಲ್ಲದೆ ನಿಮಗೆ ಬೇರೆ ಇಲ್ಲಿಯೇ ಇರಲು ಹೇಳಿದ್ದೆ, ಅದಕ್ಕೆ ನಿಧಾನವಾಗಿ ಹೇಳಿದ್ದ. ಏನೋ ಯೋಚಿಸಿದವಳಿಗೆ, ತೇಜ, ನಿಮ್ಮ ಅಪ್ಪ ಅಮ್ಮನನ್ನ ಇಲ್ಲೇ ಬರಲು ಹೇಳು, ನಾನು ಅವರನ್ನು ನೋಡಿದಂತೆ ಆಗತ್ತೆ. ಮೊನ್ನೆಯೂ ನೋಡಲಾಗಲಿಲ್ಲ, ಅವರಿಗೆ ಅಭ್ಯಂತರವಿಲ್ಲವೆಂದರೆ ಮಾತ್ರ. ಅವಳ ಮುಖದಲ್ಲಿ ಒಂದು ರೀತಿಯಲ್ಲಿ ಖುಷಿ ಇತ್ತು. ನೀವು ಇಷ್ಟು ಆತ್ಮೀಯವಾಗಿ ಕರೆದ್ರೆ ಇಲ್ಲವೆಂದು ಹೇಳಲಾಗದು ಮೇಡಮ್. ನಮ್ಮಮ್ಮ ಒಪ್ಪಿದರೆ ಖಂಡಿತ ಇಲ್ಲಿಗೆ ಬರಲು ತಿಳಿಸ್ತೀನಿ. ಓಕೆ ಎಂದು ತನ್ನ ರೂಮಿಗೆ ನಡೆದವಳು ತಂದೆಯ ವಸ್ತುಗಳನ್ನಿಟ್ಟಿದ್ದ ಕಬರ್ಡ್ನಲ್ಲಿ ಒಂದು ಸುಂದರವಾದ ಫ್ಯಾಮಿಲಿ ಫೋಟೋ ತಗೊಂಡು ನೋಡತೊಡಗಿದ್ಲು. ಕನಕನ ತಾಯಿಯನ್ನ ಗುರುತಿಸುವಲ್ಲಿ ಸೋತಿದ್ದರೂ ಕೊನೆಗೆ ಕನಕನ ತಾಯಿಯನ್ನ ಗುರುತಿಸಿದ್ಲು. ಆದರೆ ಇನ್ನಿಬ್ಬರನ್ನ ಗುರುತಿಸುವುದು ಕಷ್ಟದ ಸವಾಲಾಗಿತ್ತು. ಆವಾಗಿದ್ದವರು ಇವಾಗಿದ್ದವರಿಗೂ ಎಷ್ಟೊಂದು ವ್ಯತ್ಯಾಸವಿರುತ್ತದೆ ಯೋಚಿಸುತ್ತಾ ನಿಂತಿದ್ಲು. ನಾನದಲ್ಲಿಗೆ ಬಂದು ಸಿಲ್ಕೊಂಡೆ. ಕನಕ ಸರ್ ಆದರೆ ಮೇಲಾಗಿತ್ತು, ಇವರೆಲ್ಲ ಹೊಸಬ್ರು, ನನಗೇನಾದರೂ ತೊಂದರೆ ನೀಡ್ತಾರಾ? ಇಲ್ಲ, ಛೇ ಛೇ, ಮೇಡಮ್ ಮತ್ತೆ ಸರ್ ಆ ಥರ ಇಲ್ಲ. ಆದರೂ ಮುಖ ಇಳಿಬಿಟ್ಟಿದ್ದಳು. ಅವಳಿಗೆ ಅಪ್ಪ ಅಮ್ಮನ ನೆನಪು ಬಹುವಾಗಿ ಕಾಡಿತ್ತು. ಭಾವಜೀವಿ ಅವಳು. ಒಳಗಿಂದ ಬಂದವಳು ಅವಳ ಮುಂದೆ ಪುಸ್ತಕ ಹಿಡಿದಳು ಕಡಲು. ಭೂರಮಿಯನ್ನ ಮಾತನಾಡಿಸುತ್ತಾ ಏನೆಂದು ಸಡನ್ನಾಗಿ ಮೇಲೆದ್ದಳು ಭೂರಮಿ. ಕೂತ್ಕೋ ಕೂತ್ಕೋ, ಹೆಚ್ಚು ಟೆನ್ಷನ್ ತಗೋಬೇಡ, ಹೇಳಿದ್ನಲ್ಲ ನಾನು ನಿನ್ನ ಅಕ್ಕನಂತೆ ಅಂತ. ತಗೋ, ನಿನಗೆ ನಮ್ಮೊಡನೆ ಮಾತನಾಡಲು ಕಷ್ಟ ಅಂತ ಬುಕ್ ನೀಡಿದ್ದು, ಓದು, ತುಂಬ ಚೆನ್ನಾಗಿದೆ. ಭೈರಪ್ಪನವರ ಗೃಹಭಂಗ ಇದರ ಹೆಸರು. ಖಂಡಿತ ಪ್ರತಿಯೊಬ್ಬರಿಗೂ ಇದನ್ನು ಓದಲೇಬೇಕೇನೋ ತಿಳಿದಿಲ್ಲ, ಓದು. ಪುಸ್ತಕ ಗೆಳೆಯರಿದ್ದಂತೆ. ಒಂದು ಪುಸ್ತಕ ಮುಗಿದ ಕೊನೆಯ ಪುಟ ತಿರುಗಿಸಿದಾಗ ಒಬ್ಬ ಗೆಳೆಯನನ್ನ ಕಳೆದುಕೊಂಡಂತೆ. ಪುಸ್ತಕ ಒಳ್ಳೆಯ ಗೆಳೆಯರಾಗ್ತವೆ. ಅವಳ ಮುಂದೆ ಅಷ್ಟು ಮಾತು ತುಂಬ ಆತ್ಮೀಯವಾಗಿ ಮಾತನಾಡಿದ್ಲು. ತುಂಬ ಹಿಡಿಸಿಬಿಟ್ಟಳು ಕೂಡ ಕಡಲು.
Thank you madam, ನಿಧಾನವಾಗಿ ಹೇಳಿದ್ದು. ಪರವಾಗಿಲ್ಲ ಹೋಗು, ಅಲ್ಲಿ ನಿಶ್ಶಬ್ದವಾಗಿದೆ ಆ ರೂಮ್. ನೀನು ಮತ್ತೆ ವರ್ಧಿನಿ ಇಬ್ಬರು ಅಲ್ಲಿಯೇ ಉಳಿದುಕೊಳ್ಳಿ, ನಾನು ಊಟ ರೆಡಿಯಾದ ನಂತರ ಕರಿತೀನಿ. ಅವರು ಒಳಹೋದ ಕೆಲವೇ ನಿಮಿಷಗಳಲ್ಲಿ ಬಂದರು ತೇಜನ ತಾಯಿ ಮತ್ತೆ ತಂದೆ, ಸಪ್ತಮಿ ಮತ್ತೆ ಪ್ರಶಾಂತ್. ಅವರನ್ನು ಕೈ ಮುಗಿದು ಬರಮಾಡಿಕೊಂಡವಳು ಒಂದು ರೂಮ್ ತೋರಿಸಿ ಮುಖ ತೊಳೆದು ಬನ್ನಿ ಎಂದು ತಿಳಿಸಿ ತನ್ನ ಕೋಣೆಗೆ ಓಡಿದ್ಲು. ಅದೆಷ್ಟೇ ಆಕೆ ಪ್ರಯತ್ನ ಪಟ್ಟರೂ ಒಂದು ಫೋಟೋಗೂ ಅವರು ಹೊಂದುತ್ತಿಲ್ಲ. ಏನು ಮಾಡೋದು, ಇವರಲ್ಲವೇನೋ? ಸುಮ್ಮನೆ ಹೆಸರು ಒಂದೇ ಎಂದು ಮಾತ್ರಕ್ಕೆ ಇವರೇ ಎಂದು ನಿರ್ಧರಿಸುವುದು ತಪ್ಪಲ್ವೇ? ಅವಳಿಗವಳೇ ಮಾತನಾಡಿಕೊಂಡವಳು ಎಲ್ಲರೊಂದಿಗೂ ಇಳಿದಷ್ಟು ಊಟ ಮಾಡಿ ಮತ್ತೆ ರೂಮು ಸೇರಿದವಳಿಗೆ ಕನಕ ಮತ್ತವರ ಮನೆಯವರು ಬಹಳ ಬಹಳವೇ ಕಾಡಿದರು. ಆವಾಗ ಹೋಗಿ ಬಂದದ್ದು ಮತ್ತೆ ಹೋಗಲಿಲ್ಲ. ಅವರೆಲ್ಲ ನನ್ನನ್ನು ಮರ್ತಿರ್ತಾರೋ ಏನೋ. ಮತ್ತೆ ಯಾವಾಗಾದರೂ ಬಿಡುವು ಮಾಡಿಕೊಂಡು ಹೋಗಿ ತಾತನನ್ನು ನೋಡ್ಬರ್ಬೇಕು. ಕನಕ ಎಷ್ಟು ಒಳ್ಳೆಯ ವ್ಯಕ್ತಿ, ಪುರುಷೋತ್ತಮನೆಂದರೆ ತಪ್ಪಿಲ್ಲ. ಬಾಯಾರಿಕೆಯಾಗಿ ನೀರು ಕುಡಿಯಲು ಬಂದವಳು ಭೂರಮಿ ಇದ್ದ ರೂಮಿನಲ್ಲಿ ಲೈಟ್ ಆನ್ ಆಗಿರುವುದು ಕಂಡು ಅದನ್ನು ಆರಿಸಲು ಹೋದ್ಲು. ಬುಕ್ ಓದುತ್ತಲೇ ಹಾಗೆಯೇ ಮಲಗಿಬಿಟ್ಟಿದ್ಲು ಭೂರಮಿ. ಎಷ್ಟೋ ಪೇಜ್ಗಳನ್ನು ಮುಗಿಸಿದ್ದು ಕಂಡು ಪರವಾಗಿಲ್ಲ, ಓದ್ರೋದಲ್ಲಿಯೂ ಇಷ್ಟೊಂದು ಇಂಟ್ರೆಸ್ಟ್ ಇದೆ ಎಂದುಕೊಂಡು ಬುಕ್ ಸೈಡಿಗೆ ಮೇಜಿನ ಮೇಲಿಟ್ಟು ಆಕೆಯೇ ಲೈಟ್ ಆಫ್ ಮಾಡಿ ಹೋಗುವವಳಿಗೆ ಪಕ್ಕದಲ್ಲಿದ್ದ ಭೂರಮಿ ಮೊಬೈಲ್ಗೆ ಬಂದ ಅಲರ್ಟ್ ಮೆಸೇಜ್ ಸೌಂಡ್ಗೆ ತಾನಾಗೆ ಕಣ್ಣು ಅತ್ತ ಹಾಯಿಸಿದ್ಲು. ಅಲರ್ಟ್ ಮೆಸೇಜ್ ಕೆಳಗೆ ಕನಕ ಸರ್ ನಾಲ್ಕು ಮಿಸ್ಡ್ ಕಾಲ್ ಇರೋದು ಕಣ್ಣಿಗೆ ಬಿತ್ತು. ಕನಕನ? ಇದು ಯಾವ ಕನಕ ಇರಬಹುದು? ನಮ್ಮ ಕನಕ ಅಲ್ಲ ತಾನೆ? ಅವರು ಹೇಗೆ ಆಗಿರಲು ಸಾಧ್ಯ? ಇದು ಯಾವ ಕನಕ? ತಲೆಗೊಂದು ಹುಳ ಬಿಟ್ಟುಕೊಂಡೇ ಆಕೆ ತನ್ನ ರೂಮ್ ಸೇರಿದ್ದು. ಕನಕ ಕನಕ ಕನಕ. ಅಯ್ಯೋ, ಈ ಅಗ್ನಿ ಜೊತೆಗೆ ಕನಕ ಹೆಸರು ಕೂಡ ನಿದ್ರೆ ಕೆಡಿಸುತ್ತೆ. ಹಣೆ ಹಿಡಿದು ಕುಳಿತಳು ಕಡಲು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.